ಸರ್, ನಿನ್ನೆ ಕ್ರಿಕೆಟ್ ಮ್ಯಾಚ್ ಆಯಿತು. ಮ್ಯಾಚ್ ಆಗೋ ಮುಂಚೆ ಸಾಕಷ್ಟು ಗಾಸಿಪ್ಗಳು ಇಂಡಿಯಾದಲ್ಲಿ ಮಾತಾಡ್ತಾ ಇದ್ರು, ಬೇಡ ಇತ್ತು ಈ ಮ್ಯಾಚು ಅದು ಇದು ಅಂತ. ನಿನ್ನೆ ಆದರೆ ಇಂಡಿಯಾ ಕ್ರಿಕೆಟ್ ಟೀಮು ಕರೆಕ್ಟಾಗಿ ಗೆದ್ದು ಅದನ್ನ ಆ ಗೆಲುವನ್ನ ನಮ್ಮ ಆರ್ಮಿ ಟೀಮ್ಗೆ ಅವರು ಅರ್ಪಿಸಿದ್ದಾರೆ. ಇನ್ನೊಂದೇನು ಅಂತಂದ್ರೆ ಒಂದು ಶೇಕ್ ಹ್ಯಾಂಡ್ ಕೂಡ ಮಾಡದೆ ಒಂದು ಗತ್ತನ್ನ ಮೇಂಟೈನ್ ಮಾಡಿದ್ರು. ಅದನ್ನ ನೋಡಿದಾಗ ಏನ್ ಅನ್ಸ್ತು ಸರ್?
ಮೇಡಮ್, ತುಂಬ ಖುಷಿ ಆಯಿತು. ಯಾಕೆಂದರೆ ಗಡಿಯಲ್ಲಿ ನಮ್ಮ ಸೈನಿಕರಾಗ್ಬೋದು, ಇವಾಗ ಎಷ್ಟು ಕಷ್ಟ ಬೀಳ್ತವೆ. ಇವು ನೋಡಿದ್ರೆ ಇಲ್ಲಿ ನಮಗೆ ಇದು ತುಂಬ ಖುಷಿ ಆಯಿತು.
ಗೇಮ್ ಆಡಿದ್ದು ತುಂಬಾ ಖುಷಿ ಆಯ್ತು.
ತುಂಬ ಖುಷಿ ಆಯಿತು.
ಗೇಮ್ ಸ್ಟಾರ್ಟಿಂಗ್ ಆಡ್ತಾರೆ ಅಂದಾಗ ಏನ್ ಅನ್ಸಿತ್ತು ಸರ್? ಬೇಕಿತ್ತ ಇದು ಅನ್ಸಿತ್ತಾ?
ಮೇಡಮ್, ಇನಿಷಿಯಲ್ ಸ್ಟೇಜಲ್ಲಿ ಇದು ಬೇಡ ಅನ್ನಿಸ್ತಿತ್ತು. ಯಾಕೆಂದರೆ ಪಾಪ ಇವಾಗ ನೋಡಿ, ಸೈನಿಕರು ಆಗ್ಬೋದು ಮತ್ತು ಯಾರಲ್ಲಿ ಯಾರು ಪ್ರಾಣ ಕಳ್ಕೊಂಡಿದ್ದಾರೋ ಅವ್ರನ್ನ ನೆನೆಸ್ಕೊಂಡಾಗ ಸ್ವಲ್ಪ ಬೇಜಾರಾಗುತ್ತೆ.
ಹೌದು ಹೌದು.
ಬಟ್ ಗೇಮ್ ನಾವೇನು ಮಾಡೋಕ್ಕಾಗಲ್ಲ. But okay, no issues.
ನಿನ್ನೆ ಗೆದ್ದ ಮೇಲೆ ಶೇಕ್ ಹ್ಯಾಂಡ್ ಮಾಡದೆ ಹೋದಾಗ ಖುಷಿ ಆಯ್ತಾ?
ಹಾಂ ಹಾಂ ಅದು ಓಕೆ ಮೇಡಮ್. ಏನು ಶೇಕ್ ಹ್ಯಾಂಡ್ ನೆಸೆಸಿಟಿ ಏನಿಲ್ಲ.
ಇರ್ಲಿಲ್ಲ. ಹೌದು, ಖುಷಿ ಆಯ್ತು.
It's okay, no issues. ಖುಷಿ ಆಯ್ತು, ಖುಷಿ ಆಯ್ತು.
ಅವ್ರು ನಮ್ಮ ಕರೆಕ್ಟಾಗಿ ನಡ್ಕೊಂಡಿದ್ದಾರೆ. ಅವರು ನಮ್ಮ ಇಂಡಿಯನ್ ಆರ್ಮಿಗೆ ಯಾವ ರೀತಿ ಅವ್ರು ರೆಸ್ಪೆಕ್ಟ್ ಕೊಡ್ಬೇಕು ಆ ರೆಸ್ಪೆಕ್ಟು ಕೊಟ್ಟಿದ್ದಾರೆ. ಅದೇ ಥರ ಗೇಮು ತಕ್ಕನಾಗಿ ಚೆನ್ನಾಗಿ ಆಡಿದ್ದಾರೆ. ಸೊ ಯಾವುದೇ ರೀತಿ ಇಲ್ಲಿ ನಮ್ಮ ಆ್ಯಸ್ ಎ ಇಂಡಿಯನ್ಸ್ಗೆ ಅವರು ಯಾವುದೇ ರೀತಿ ಅವಮಾನ ಮಾಡಿಲ್ಲ ಅವರು ಇಂಡಿಯನ್ ಕ್ರಿಕೆಟ್ಸ್. ನಿನ್ನೆ ಮೊನ್ನೆ ಎಲ್ಲ ಏನು ಬರ್ತಿತ್ತು, ಸೊ ಪಾಕಿಸ್ತಾನ ಮೇಲೆ ಆಡಬೇಕಾಗಿತ್ತು, ಯಾಕೆ ಆಡಬಾರ್ದು? ಗೇಮೇ ಬೇರೆ, ವಾರೇ ಬೇರೆ, ಆಯಿತಾ?
ಹೌದು.
ಇದು BCCI ದುಡ್ಡು ಮಾಡೋದಕ್ಕೆ ಇದೆಲ್ಲ ಬಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ಸೇ. ಪೊಲಿಟಿಕಲ್ ಸ್ಟೇಟ್ಮೆಂಟೇ ಬೇರೆ, ಗೇಮೇ ಬೇರೆ. It's an entertainment. ಇವಾಗ ನಮ್ಮ ರಂಜಿಸ್ತಾ ಇದ್ದಾರೆ ಅಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕಾಗಿರೋದು ಅಷ್ಟೇ ನಮ್ಮ ಉದ್ದೇಶ ಇಂಡಿಯಾ ಆಸ್ ಎ ಇಂಡಿಯನ್ಸ್ ಆಗಿ. ನಿನ್ನೆ ಅವ್ರು ಗೆದ್ದಿದ್ದಾರೆ, ತಕ್ಕನ ಆರ್ಮ್ ಫೋರ್ಸ್ ಅವ್ರು ಡೆಡಿಕೇಟ್ ಮಾಡಿದ್ದಾರೆ ಅಂದಾಗ we should appreciate ಮಾಡಬೇಕಷ್ಟೇ.
ಶೇಕ್ ಹ್ಯಾಂಡ್ ಕೂಡ ಮಾಡ್ಲಿಲ್ಲ ಸರ್, ಹಾಗೆ ಹೋದ್ರು, ಅದೊಂದು ಆಟಿಟ್ಯೂಡ್ ನ ಮೇಂಟೈನ್ ಮಾಡಿದ್ರು. ಅದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸ್ತು? ಖುಷಿ ಆಯ್ತಾ?
ಖುಷಿ, 100% ಖುಷಿ ಆಗುತ್ತೆ. ಫಸ್ಟ್ ಆಫ್ ಆಲು ಗೇಮ್ ಏನು ಆಡಬೇಕಾಯ್ತು ಅಷ್ಟೇ ಅವ್ರಿಗೆ ಮೈಂಡಲ್ಲಿ ಇದ್ದಿದ್ದು, ಗೆಲ್ಲಬೇಕಾಗಿತ್ತು, ನಮ್ಮ ದೇಶಕ್ಕೆ ಅವರು ಡೆಡಿಕೇಟ್ ಮಾಡಬೇಕಾಯ್ತು ಆ ಗೇಮ್ನ.
ಮಾಡಿ
ಆಸ್ ಎ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಕರೆಕ್ಟಾಗಿ ಮಾಡಿದ್ದಾರೆ.
ಸ್ಪೋರ್ಟ್ಸ್ ಅಂದಮೇಲೆ ಸ್ಪೋರ್ಟ್ಸ್ ಥರ ನೋಡಬೇಕು. ಇಂಡಿಯಾ ಗೆದ್ದಿದ್ದು ತುಂಬ ಖುಷಿ ಆಯ್ತು. ಬಂದರೆ ಅಂದರೆ ನೋ ಗುಡ್ ಸ್ಕೋರ್. ಪಾಕಿಸ್ತಾನ ಏನು ಸ್ಕೋರ್ ಮಾಡಲಿಲ್ಲ. ಒಂದು 180 ಹೊಡೆದಿದ್ರೆ ಮ್ಯಾಚ್ ಥ್ರಿಲ್ ಇರ್ತಿತ್ತು. That's why India win ಆಯಿತು, ನಮಗೆ ಖುಷಿ ಸಾಕದೇ ಅಷ್ಟೇ madam.
ಹೌದು, ಫಸ್ಟ್ ಸ್ಟಾರ್ಟಿಂಗ್ ಗೊತ್ತಾಗ್ಬಿಟ್ಟಿತ್ತು. ನಿನ್ನೆ ಸರ್ ಒಂದು ಶೇಕ್ ಹ್ಯಾಂಡ್ ಕೂಡ ಮಾಡ್ಲಿಲ್ಲಲ್ಲ, ಅದನ್ನ ನೋಡಿದಾಗ ಏನ್ ಅನ್ಸ್ತು?
Madam, shake hand is not major point here
so ಓಕೆ
ಅಷ್ಟೇ. ಇಂಡಿಯಾ ವಿನ್ ಆಯಿತು, ಅದೇ ನಮ್ಗೆ ಬೇಕಾಗಿರೋದು ಅಷ್ಟೇ.
ಓಕೆ,
ಕಪ್ ಬೇಡ ನಮ್ಗೆ, ಅವ್ರ ಮೇಲೆ ವಿನ್ ಆದರೆ ಸಾಕಷ್ಟೇ ಅಷ್ಟೇ.
ಪಾಕಿಸ್ತಾನ ಜೊತೆ ಗೆಲ್ಬೇಕಷ್ಟೇ. ಓಕೆ.
ಸಿ, ಆಬ್ವಿಯಸ್ಲಿ ಖುಷಿ ಆಗುತ್ತೆ. ಬೀಯಿಂಗ್ ಅನ್ ಇಂಡಿಯನ್ ಖುಷಿ ಆಗೇ ಆಗುತ್ತೆ. So more than we can express ಅಂತ ಹೇಳ್ತಾರಲ್ಲ, ದೋ ಹೇಳ್ತಾರೆ it is like a war ಅಂತ, but end of the day we all are mutual friends ಥರ. ತುಂಬ ಖುಷಿ ಆಯಿತು.
ಅಂಡ್ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಪ್ಟನ್ಸಿಲಿ ಒಂದು ಶೇಕ್ ಹ್ಯಾಂಡ್ ಕೂಡ ಮಾಡ್ಲಿಲ್ಲ, ಅದನ್ನ ನೋಡಿದಾಗ
ಸಿ, there are ಟೈಮ್ಸಲ್ಲಿ ಅನ್ಸತ್ತೆ ಒಂದು ಸ್ವಲ್ಪ ಹೀಟ್ ಆಫ್ the moment ಅಂತ ಹೇಳ್ಬೋದು. ಬಟ್ ಯಾರು ಏನು ಮನಸ್ಸಲ್ಲಿ ಇಟ್ಕೊಂಡು ಯಾರು ಏನು ಮಾಡ್ತಾರೆ.
ಜಸ್ಟ್.
Okay, It is fine ಅಂತ ಹೇಳ್ಬೋದು ಅಷ್ಟೇ.
Okay, shake hand ಮಾಡದೇ ಇರೋದು ಖುಷಿ ಇದೆ ನೀವು.
Because ಅದು ಮ್ಯಾಚ್ ಆಗೋ ಮೇಲೆ ಅವ್ರಿಗೆ ಅನ್ಸಿರತ್ತಲ್ಲ.
ನಾವು ಮ್ಯಾಚ್ ಆಡೋದನ್ನೇ ಇಷ್ಟಪಡ್ತಾ ಇಲ್ಲ, ಬಹಿಷ್ಕಾರ ಹಾಕಬೇಕು ಅಂತಲೇ ನಮ್ಮೆಲ್ಲರ ಅಭಿಪ್ರಾಯ. ಕ್ರಿಕೆಟೆಲ್ಲ ಮುಖ್ಯ, ದೇಶ ಮುಖ್ಯ ಅನ್ನೋರು ನಾವು.
ದೇಶ ಮುಖ್ಯ. ಓಕೆ, ಬಟ್ ನಮ್ಮ ಟೀಮ್ ನಿನ್ನೆ ಗೆದ್ದಿದ್ದನ್ನ ಆರ್ಮಿಗೆ ಡೆಡಿಕೇಟ್ ಮಾಡಿದ್ದು, ಜೊತೆಗೆ ಒಂದು ಟೀಮ್ ಜೊತೆ ಒಂದು ಶೇಕ್ ಹ್ಯಾಂಡ್ ಕೂಡ ಮಾಡಕ್ ಹೋಗಿಲ್ಲ ನಮ್ಮ ಕ್ಯಾಪ್ಟನ್.
ಅದೊಂದು ಒಳ್ಳೆಯ ಅಭಿಪ್ರಾಯ. ಕ್ಯಾಪ್ಟನ್ ಒಳ್ಳೆಯ ಒಂದು ಮೂವಿಂಗ್ ತೋರಿಸಿದ್ದಾರೆ. ಬಟ್ ಆಡದೇ ಇದ್ದಿದ್ರೆ ಇನ್ನೂ ಎಲ್ಲರಿಗೂ ಖುಷಿ ಆಗ್ತಾಯಿತ್ತು.
ಇನ್ನು
BCCI ಮ್ಯಾಚಿನ ಬಹಿಷ್ಕಾರ ಮಾಡಿದ್ದಿದ್ರೆ ನಾವೆಲ್ಲ ತುಂಬ ಖುಷಿಯಾಗಿರ್ತಿತ್ತು.
ಖುಷಿ ಆಗ್ತಾ ಇತ್ತು. ಬಹುಶಃ ಅವ್ರ ಜೊತೆ ಗೆದ್ದು ನಾವು ಅದನ್ನ ಒಂದು ಆರ್ಮಿಗೆ ಡೆಡಿಕೇಟ್ ಮಾಡಿರೋದು ಅದು ಪ್ರೌಡ್ ಅನ್ಸಲ್ವಾ ಸರ್?
ಇಲ್ಲ, ಮಾಡಿರೋದು ಪ್ರೌಡ್ ಆಗಿರ್ಬೋದು, ಆಡದೇ ಇದ್ದಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು.
ಇನ್ನೂ ಖುಷಿ ಆಗಿದೆ. ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.